ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಸಡನ್ನಾಗಿ ನಮ್ಮ ಮಮ್ಮಿ ಮನೆಗೆ ಹೊರಟಿದ್ದೆ. ಆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿವತ್ತು ಬಸ್ ಮೇಲೆ ಹೋಗ್ತಾ ಇರುವಂಥದ್ದು, ನಮ್ಮ ಜರ್ನಿ ಹೇಗಾಗತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಸ್ಮಯ, ಸಮರ್ಥ ಹಾಗೆ ಪ್ರಜ್ವಲ್ ಹೊರಟಿದ್ದಾನೆ. ಪ್ರಜ್ವಲ್ ಕೂಡ ಊರಿಗೆ ಹೊರಟಿದ್ದಾನೆ. ಅವನು ಹುಬ್ಳಿ ಗಂಟ ನಮ್ಮ ಜೊತೆಗೆ ಇರ್ತಾನೆ. ಅದಾದಮೇಲೆ ಅವನು ಊರಿಗೆ ಹೋಗ್ತಾನೆ, ನಾವು ಈ ಕಡೆ ಮಮ್ಮಿ ಮನೆಗೆ ಹೋಗ್ತೀವಿ. ಇವಾಗ ನಾನು ಊರಿಂದ ಇಂಡಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ ಈ ಕಡೆ ಸೈಡಲ್ಲಿ ನಿಲ್ಲಿಸ್ತಾರೆ ಜಾಸ್ತಿ, ಅದಕ್ಕೋಸ್ಕರ ಇಲ್ಲೇ ನಿಂತಿದ್ವಿ ಸೈಡಲ್ಲಿ. ಹಾಗೆ ಸ್ಮಯ, ಸಮರ್ಥ ಕೂಡ ನಮ್ಮ ಜೊತೆಗೆ ಆಟ ಆಡ್ಕೊತಾ ನಿಂತಿದ್ರು. ಹಾಗೆಯೇ ಬಸ್ ಕೂಡ ಬಂದಿದ್ದಾಯಿತು. ಇವಾಗ ನಾವು ಇಂಡಿ ಟು ಬಿಜಾಪುರ ಹೊರಟಿದ್ದೀವಿ. ಇವಾಗ ಫ್ರೀ ಬಸ್ ಆಗಿರೋದ್ರಿಂದ ತುಂಬಾ ರಶ್ ಇರುತ್ತೆ ಬಸ್ಸು. ನಾವು ಮುಂದ್ಗಡೆನೇ ಕೂತಿದ್ವಿ, ದೂರ ಹೋಗೋದಲ್ವ, ಅದಕ್ಕೋಸ್ಕರನೇ. ಹಾಗೆಯೇ ಫ್ರೆಂಡ್ಸ್, ಇವಾಗ ನಾವು ಬಿಜಾಪುರದ ಹತ್ತಿರ ಬಂದ್ವಿ. ಹಾಗೆಯೇ ಯಾರೆಲ್ಲ ಮೊದಲ ಬಾರಿಗೆ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲೇ ಬರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಹುಬೇಗನೆ ದೊರೆಯುತ್ತದೆ. ಇದರಿಂದ ನೀವು ಸುಲಭವಾಗಿ ನನ್ನ ವಿಡಿಯೋಗಳನ್ನು ನೋಡಬಹುದು, ನೋಡ್ತಾ ಇರ್ಬೋದು. ಇವಾಗ ನಾವು ಬಿಜಾಪುರದಲ್ಲಿದ್ದೀವಿ. ಬಸ್ಸು ಸ್ವಲ್ಪ ಖಾಲಿಯಾಗಿದೆ ಇವಾಗ, ಯಾಕಂದರೆ ಹೊರಗಡೆ ನಿಲ್ಲಿಸಿದ್ದಾರೆ. ಇನ್ನು ಬಸ್ ಸ್ಟಾಪಿಗೆ ಹೋದ್ಮೇಲೆ ಮತ್ತೆ ಫುಲ್ ರಶ್ ಆಗುತ್ತೆ ಬಸ್ಸು. ಹಾಗೆಯೇ ಬಿಜಾಪುರದಿಂದ ನಾವಿವಾಗ ಹುಬ್ಳಿಗೆ ಬಂದ್ವಿ. ನೋಡ್ತಾ ಇರ್ಬೋದು, ನೈಟು 12 ಗಂಟೆ ಆಗಿತ್ತು, 12:30 ಆಗಿತ್ತು ಅನಿಸುತ್ತೆ. ಹಾಗೆಯೇ ಹುಬ್ಳಿಯಿಂದ ನಾವಿವಾಗ ಸಿರ್ಸಿಗೆ ಹೊರಟಿದ್ದೀವಿ. ಹುಬ್ಳಿಯಿಂದನೇ ನಾನು ಪಾರ್ಸಲನ್ನು ಕಟ್ಕೊಂಡು ಬಂದಿದ್ದೆ ಮಕ್ಕಳಿಗೆ ಊಟವನ್ನು. 2:30 ಆಗಿತ್ತು ಸಿರ್ಸಿ ಮುಟ್ಟೋದಕ್ಕೆ. ಹಾಗೆಯೇ ಬಸ್ ಸ್ಟ್ಯಾಂಡಲ್ಲಿ ಮಕ್ಕಳಿಗೆ ಊಟ ಮಾಡಿಸಿದ್ದಾಯಿತು. ನೋಡ್ತಾ ಇರ್ಬೋದು, ಬಸ್ ಸ್ಟ್ಯಾಂಡ್ ಫುಲ್ ಖಾಲಿಯಾಗಿದೆ. ಹಾಗೆಯೇ 2:30ಯಿಂದ 5:30 ತನಕ ಬಸ್, ಸಾರಿ 6:30 ತನಕ ಬಸ್ ಸ್ಟ್ಯಾಂಡಲ್ಲೇ ಇದ್ವಿ ನಾವು. 4:30ಗೆ ಒಂದು ಬಸ್ ಇತ್ತು, ಆ ಬಸ್ ಇವತ್ತು ಬಿಟ್ಟಿರಲಿಲ್ಲ. ಅದಕ್ಕೋಸ್ಕರ ನಾವು 6:45ಗೆ ಒಂದು ಬಸ್ ಬಂತು, ಆ ಬಸ್ಸಿಗೆ ಸಿದ್ದಾಪುರ ಬಂದ್ವಿ. ಮಕ್ಕಳು ಹೀಗೇ ಆಟ ಆಡ್ತಾ ಇದ್ದರು. ಹಾಗೆಯೇ ಸಿದ್ದಾಪುರದಿಂದ ನಾನಿವಾಗ ಮನೆ ಹೋಗುವಂತಹ ಬಸ್ಸನ್ನು ಹತ್ತಿದ್ದೀನಿ. ಈ ಬಸ್ ಫುಲ್ ಖಾಲಿ ಇರುತ್ತೆ. ಇದು ಬರೀ ಸ್ಕೂಲ್ ಮಕ್ಕಳಿಗೋಸ್ಕರನೇ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಬಸ್ಸು ನೋಡ್ತಾ ಇರ್ಬೋದು, ಫುಲ್ ಖಾಲಿಯಾಗಿದೆ. ಒಂದು 2-3 ಪ್ಯಾಸೆಂಜರ್ ಅಷ್ಟೇ ಇರೋದು. ಹಾಗೆಯೇ ಮನೆಗೆ ಬಂದಿದ್ದಾಯಿತು. ನನ್ನ ಅವತಾರ ನೋಡ್ತಾ ಇರ್ಬೋದು, ಕೂದಲೆಲ್ಲ ಹರಡಿ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ಮಮ್ಮಿ ಕೂಡ ಸ್ಕೂಲಿಗೆ ಹೋಗೋಕ್ಕೆ ರೆಡಿಯಾಗಿದ್ದರು. ತಮ್ಮ ಮಕ್ಕಳ ಜೊತೆಗೆ ಆಟ ಆಡ್ತಾ ಇದ್ದಾನೆ. ಕಿಂಡ್ರ್ ಜಾಯಲ್ಲಿ ಆಟ ಸಾಮಾನು ಬರುತ್ತಲ್ಲ, ಅದನ್ನೆಲ್ಲ ಜಾಯಿಂಟ್ ಮಾಡಿ ಕೊಡ್ತಾ ಇದ್ದ. ಹಾಗೆಯೇ ರಾಕಿ ಹಬ್ಬ ಆಗಿರೋದ್ರಿಂದ ರಾಖಿನ ಕಟ್ಬಿಡೋಣ ಅಂತ ಹೇಳ್ಬಿಟ್ಟು ರಾಖಿ ಕಟ್ಟೋದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ನನ್ನ ಎಲ್ಲ ಯೂಟ್ಯೂಬ್ ಅಣ್ಣ ತಮ್ಮಂದಿರಿಗೆ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೀನಿ. ಹಾಗೆಯೇ ಸ್ಮಯ ಕೂಡ ಅಣ್ಣಗೆ ಕುಂಕುಮನ ಹಚ್ಚಿ ರಾಖಿನೆಲ್ಲ ಕಟ್ಟಿದ್ಲು.
ನೀವು ಕೂಡ ನಿಮ್ಮ ಮನೇಲಿ ರಕ್ಷಾಬಂಧನನ ಹೇಗೆ ಮಾಡಿದ್ರಿ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನಿಲ್ಲಿ ತಮ್ಮಗೆ 3 ರಾಖಿಯನ್ನು ಕಟ್ತಾ ಇದ್ದೀನಿ. ನಾವು 3 ಜನ ಅಕ್ಕ ತಂಗಿಯರು, ತಮ್ಮ ಒಬ್ಬನೇ. ಅವರೆಲ್ಲರ ಸಲುವಾಗಿ ನಾನೇ ಕಟ್ತಾ ಇದ್ದೀನಿ. ದೊಡ್ಡಕ್ಕ ಕೊಟ್ಟು ಕಳಿಸಿದ್ಲು ರಾಖಿನ, ಹಾಗೆ ಸಣ್ಣಕ್ಕ ಕೂಡ ಕೊಟ್ಟು ಕಳಿಸಿದ್ಲು, ಅದನ್ನೇ ನಾನು ಕೂಡ ಕಟ್ಟುತ್ತಾ ಇದ್ದೀನಿ. ಹಾಗೆಯೇ ನಾನು ಊರಿಗೆ ಯಾಕೆ ಬಂದಿದ್ದು ಅನ್ನೋದನ್ನು ನಾನು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ತೀನಿ. ನನ್ನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡ್ತಾ ಇರ್ಬೋದು, ಸ್ಮಯ ಕೂಡ ಸ್ವೀಟ್ ತಿನ್ನಿಸೋದು, ಆಮೇಲೆ ರಾಖಿ ಕಟ್ಟಿದ್ದು ಎಲ್ಲ ಮಾಡ್ತಾಯಿದ್ಲು. ನೀವು ಹೇಗೆ ಆಚರಿಸ್ತೀರಿ ರಾಖಿ ಹಬ್ಬ ಅನ್ನೋದನ್ನು ಕೂಡ ತಿಳಿಸಿ. ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ. ನಮ್ಮ ಅಕ್ಕನ ಊರ ಕಡೆ ಜನಿವಾರ ಎಲ್ಲ ಹಾಕ್ಕೊಳ್ತಾರೆ, ಆ ರೀತಿ ಮಾಡ್ತಾರೆ. ನೋಡ್ತಾ ಇರ್ಬೋದು ನನ್ನ ತಮ್ಮ ಎಷ್ಟು ಅಗಾವು ಮಾಡ್ತಾ ಇದ್ದಾನಂತ ಹೇಳ್ಬಿಟ್ಟು. ನೀವು ಕೂಡ ಹೀಗೇನ ರಾಖಿ ಕಟ್ಟೋದು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಏನಾದರೂ ಇಷ್ಟ ಆದರೆ ನೀವು ಶೇರ್ ಕೂಡ ಮಾಡಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟು. ಹಾಗೆಯೇ ಫ್ರೆಂಡ್ಸ್, ನಾನಿವಾಗ ನಿದ್ದೆ ಇಲ್ಲದೆ ಇರೋದ್ರಿಂದ ರಾತ್ರಿ ತಿಂಡಿ ತಿಂದು ಹಾಗೆ ಊಟ ಮಾಡಿ, ಸಾರಿ, ತಿಂಡಿ ತಿಂದು ಮಲಗಿದ್ದೆ. ಇವಾಗ ಈವ್ನಿಂಗ್ ಆಗಿದೆ, ಇವಾಗ ಎದ್ದಿದ್ದೀನಿ. ಎದ್ದು ಸ್ನಾನ ಮಾಡಿ ಸುಮ್ಮನೆ ಹೀಗೆ ಒಂದು ವಾತಾವರಣನ ತೋರಿಸಿದ್ದೀನಿ ನಮ್ಮ ಮಮ್ಮಿ ಮನೆದು. ನಿಮಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching.